ನೋಡಿ ಸ್ವಾಮಿ, ಲೈನ್ ಎಲ್ಲ ಕೆಳಗೆ ಬಾಕತ್ತದ. ಇಂಜಿನಿಯರ್ ಎಷ್ಟು ಹೇಳೋದು ಕೇಳ್ತಾ ಇಲ್ಲ ನಮ್ಮ ನರಸೀಪುರ ಇಂಜಿನಿಯರು. ಇಲ್ಲಿ ಒಂದು ಒಂದು ಮಾರಿದ್ರೆ ನನ್ನ ಕೈ ಹಿಡಿದ ಇದಾಯ್ತು ಸರ್.
ಅದರ ಹೊಣೆ ಯಾರು
ನೋಡಿ ಬೇಕಾರೆ ಹಾಂ ನೋಡಿ,
ನೋಡಿ, ಎಷ್ಟು ಎಷ್ಟು ಹತ್ರದಲ್ಲಿದೆ ನೋಡಿ ಲೈನಲ್ಲಿ.
ವೈರು ಎರಡು ಮೂರು ಮೂರನೇ ತಾರೀಕ್ ಮೇಲೆ ಎಳ್ಸ್ಕೊಡ್ತೀನಿ. ಈಗ ಮೂಗೂರ್ ಜಾತ್ರೆ ನಡೀತೈತೆ.
ಆದ್ಮೇಲೆ ಏನೋ ಮಾಡ್ಕೊಡ್ತೀನಿ ಅಂದವ್ರೆ.
ಅದು ಯಾವಾಗಿಂದ ಹಂಗೆ ಅಂದ್ರೆ
ಈ ತರ ಎಷ್ಟ್ ಸಲ ಅಂದವ್ರೆ?
ತುಂಬ ಸಾರಿ ಆಯಿತು ಸರ್, ಸುಮ್ಮನೆ ಅನ್ನೋದಾಯ್ತಾ ಮಾಡೋದಾಯ್ತು ಅದು.
ಸರ್, ಸುಮಾರು ಹಂಗೆ ಅಂದ್ರೆ ಸರ್ ಹೇಳಿ. ಹಾಂ ಹಾಂ ಈಗ ಈ ಅವ್ರದ್ದು ಅವ್ರ ಕೆಲಸ ಸಹ ಇದು, ನಮ್ಮ ಕೆಲಸ ಅಲ್ಲ.
ನಂಗೆ ಮೂರನೇ ತಾರೀಕ್ ಫೋನ್ ಮಾಡಿ.
ನೋಡಿ ಸ್ವಾಮಿ, ಈ ಲೈನು ಕೆಳಗಡೆ ನಮ್ಮ ಕೈಗೆ ಎಟಕ್ಸ್ತದ, ಪ್ರಾಣ ಹೋಗ ಮಾಡ್ತಲ್ಲ ಆಯ್ತಾ. ಇದನ್ನು ಎ ಡಬಲ್ ಇ ಇಂಜಿನಿಯರ್ಗೆ ಹೇಳಿದ್ರು ಇದುವರೆಗೂ ಬಂದು ಕ್ರಮ ತಗೊಂಡಿಲ್ಲ. ಹಾಗೂ ಟೈಟು ಮಾಡ್ತೀವಿ ಅಂತ ಅಂತಾರೆ, ಮಾಡ್ತಾಯಿಲ್ಲ.
ಕಂಬ ಬೇರೆ,
ಆಮೇಲೆ ಟಿ ಸಿ ಬೇರೆ ಎಲ್ಲ ಹೋಗ್ಬಿಟ್ಟದೆ ಸ್ವಾಮಿ. ಅದು ಟಿ ಸಿ ನೋಡಿ, ಅಲ್ಲಿ ಟಿ ಸಿ ಎಲ್ಲ ಹಾಂ ಹಾಂ ಎಲ್ಲ ಪೀಸ್ ವೈರು ಸ್ವಾಮಿ.
ಲೈನ್ ಎಲ್ಲ ಸರ್. ಆಮೇಲೆ ನೋಡಿ ಎಲ್ಲ ಪೀಸ್ ವೈರು ನೋಡಿ, ಎಷ್ಟು ಪೀಸ್ ಇದೆ ನೋಡಿ, ಇಲ್ಲಿಂದ ಇಲ್ಲಿ ತನಕನೇ ನೋಡಿ ಎಷ್ಟು ಪೀಸ್ ಇದೆ ನೋಡಿ.
ಹಾಂ ಎಲ್ಲ ಕೈ ಕೈಗೆ ಅಟಿಸ್ತದ ನೋಡಿ ಸ್ವಾಮಿ.
ಒಂದು ಎರಡು ಮೂರು ನಾಲ್ಕು ಐದು ಇದೆ ನೋಡಿ.
ಹಾಂ ಇದ್ರ ಬಗ್ಗೆ ಇದ್ರ ಬಗ್ಗೆ ಹಲವಾರು ಬಾರಿ ಇಂಜಿನಿಯರ್ಗೆ ಹೇಳಿದ್ರು ಕೇಳ್ತಾ ಇಲ್ಲ.
ಈ ಕಡೆ ನೋಡಿ ಸರ್ ಎಷ್ಟಿದೆ ಪೀಸು.
ಆ ಟಿ ಸಿ ನೋಡಿ ಸ್ವಾಮಿ, ಅದನ್ನ ಟಿ ಸಿ ತಗೊಂಡು ನೋಡಿರಿ ಸ್ವಾಮಿ. ಹ್ಞೂ ಸರ್, ಅದನ್ನೇ ಸರ್, ಅದು ಸರ್, ಹ್ಞೂ ಸರ್,
ಹೌದು ಸರ್, ಆಗೋದೇ ಅಲ್ವಲ್ಲ ಸರ್, ಹೋಗೋಕ್ಕೆ ಆಗಲ್ವಲ್ಲ, ಟಾಪ್ ತಡೀತದೆ.
ಹ್ಞೂ ಸರ್.
ಹಾ, ಅಲ್ಲ ನೀವೆಲ್ಲ ಉಳ್ಮೆ ಹೆಂಗ್ ಮಾಡಿರಿ, ಟ್ರ್ಯಾಕ್ಟರ್ ಹೆಂಗ್?
ಮಾಡೋಕೆ ಇಲ್ಲಿ ಇಷ್ಟಾಗಲ ಬಿಟ್ಬಿಡ್ತೀವಿ ಸರ್, ಲೇಬರ್ ಕೈಲಿ ಮಾಡ್ಸ್ಕೊತೀವಿ.
ಅದೇ ಸರ್, ಹಿಂಗೆ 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 ಬಂದು ಹಿಂಗೆ ಹಿಂಗೆ ಇದು ಮಾಡ್ಕೊಳ್ಳೋದು ಸರ್, ಆ ಥರ ಇದು ಮಾಡ್ಕೊಳ್ಳೋದು ಸರ್.
ಇದಿಷ್ಟಾಗಲ ಬಿಟ್ಬಿಡ್ತೀವಿ ನಾವು. ಇಲ್ಲಿ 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 ಬಿಟ್ಬಿಡ್ತೀವಿ ನೋಡಿ, ಇಲ್ಲಿ ಬಿಟ್ಬಿಡ್ತೀವಿ. ಆ ಕಡೆ ಇದು ಮಾಡ್ಕೊತೀವಿ, ಎಲ್ಲಿ ತಡೆಯಲ್ಲ ಅಲ್ಲಿ ಗಂಟ ಹೋಗ್ತೀವಿ.
ನೋಡಿ ಆ ಟಿ ಸಿದು ನೋಡಿ ಬನ್ನಿ ಸರ್, ಟಿ ಸಿ ಹಾಕಿ ಬನ್ನಿ ಸರ್, ಅದು ವೀಡಿಯೋ ಮಾಡಿ ಸ್ವಾಮಿ ಅದನ್ನ.
ಈಗ ಹಾಂ
ಅಲ್ಲ ಈಗ ಬನ್ನಿ ಆ ಕಂಬ,
ಹ್ಞೂ ಸರ್, ಹ್ಞೂ ಸರ್. ಆಮೇಲೆ ಎಲ್ಲ ಬಾಗ್ಬಿಡೋದ ಸ್ವಾಮಿ ಅದು.
ಹಾ ಹಾ ಆ ಕಂಬನೇ ಬೀಳೋ ತರ ಆಯ್ತಲ್ಲ.
ಹ್ಞೂ, ಕಂಬನೇ ಬೀಳೋ ಥರ ಅದಾನೆ ಅದು. ಆಮೇಲೆ ಎಲ್ಲ ಪೂರ್ತಿ ಜಂಗಲ್ ಬೆಳ್ಕೊಬಿಡ್ದಾನೆ. ಅವ್ರಿಗೆ ಎಷ್ಟು ಹೇಳಿದ್ರು ಹಾಂ ಹಾಂ ಇಂಜಿನಿಯರ್ ಫೋನ್ ಮಾಡೋದು, ಅವ್ರು ಎರಡು ದಿವಸ ಬಿಟ್ಕೊಂಬರೋದು.
ಪ್ರತಿ ಸಾರಿ jump problem sir. T C ತಗೋಗೋದು, ಫ್ಯೂಸ್ ಹೋಗೋದು, ಅಲ್ಲ ಸ್ಟಾರ್ಟ್ರ್ ಸುಟ್ಟೋಗೋದು, ನಮಗೆ ಮೋಟ್ರ್ ಸುಟ್ಟೋಗೋದು. ಸರಿಯಾಗಿ ನೋಡಿ ಅಲ್ಲಿ ಮರಗಳು ಕಡೆಯಲ್ಲ, ಒಂದಕ್ಕೊಂದು ಒಂದು ಟಚ್ ಆಯ್ತವೆ. ಎಷ್ಟು ಡೊಳ್ಳು ಬಿಟ್ಕೊಂಡು ಒಂದು ಗಾಳಿ ಬಂತು ಅಂದರೆ ಒಂದಕ್ಕೊಂದು ಟಚ್ ಆಯ್ತವೆ. ಟಚ್ ಆದಾಗ ನಮಗೆ ಮೋಟ್ರ್ ಸುಟ್ಟೋಯ್ತವೆ.
ಒಂದೊಂದು ಮೋಟ್ರಿಗೆ ಐದೈದು ಸಾವಿರ ಹತ್ತು ಸಾವಿರ ಖರ್ಚು ಮಾಡ್ಬೇಕು ಸರ್.
ಪ್ರತಿ ಸಾರಿ ಸು ಮೋಟ್ರ್ ಸುಟ್ಟೋಗಿ ಸುಟ್ಟೋಗಿ ಎತ್ಸೋದು ಬಂದು ಬಂದು ಮಾಡೋದು.
ಹಾಂ ಹಾಂ ಎಲ್ಲಿಂದ ತಂದ ಹೇಳಿ ಮತ್ತೆ.
ಆವಾಗ ಆವಾಗ ಪ್ರತಿ ಸಾರಿ ದಿನ ಟ್ರಿಪ್ ಆಗೋದು. ಒಂದು ಸರಿ ಬಂದಿದ್ದು ಮಾಡೋದು, ಆ ಟಿ ಸಿ ಎಲ್ಲ ಹೋಗೈತೆ.
ಆಮೇಲೆ ಆ ಟಿ ಸಿ ಬಂದು ನೋಡಿ ಸರ್, ಟಿ ಸಿನ ಅದ.
ಇಪ್ಪತ್ತು ಸರಿ ಬಂತಾರೆ ಮಾಡ್ತಾರೆ.
ಹಾಂ
ಒಂದು ಕಂಬನಾರು ನೆವಾಗಿದೆ ನೋಡಿ.
ಈಗ
ಅಲ್ಲ ಸರ್, ಇದು ಕೈ ಹತ್ತಿದ್ರೆ ಟಚ್ ಆಯ್ತದ.
ಕೈ ಹತ್ರ ಟಚ್ ಐತೆ ಸರ್, ಕೈ ಹತ್ರ ಟಚ್ ಐತದೆ.
ಹ್ಞೂ ಸರ್, ಹ್ಞೂ ಸರ್, ಅದೇ ಸರ್.
ಒಂದು ಈಗ ದನ ಕರು ಉಳುಮೆ ಮಾಡ್ತಿರ್ತೀವಿ, ಏನೋ ಮಾಡ್ತೀವಿ, ಒಂದು ಬಿದ್ದೆ ಹೆಚ್ಚು ಕಮ್ಮಿ ಇದ್ರೆ ಏನು ಮಾಡೋದು?
ಈಗ ಈ ಸತಿನ ಮಳೆ ಹೋಯ್ತು ಅಂದ್ರೆ ಸರ್ ಇನ್ನೂ ಎಳ್ಕತ್ತಾವ ಸರ್ ಇನ್ನು ಇನ್ನೂ ಎಳ್ಕತ್ತಾವ ಅಂದ್ರೆ ಎಲ್ಲ ಫುಲ್ ಇದಾಗೋದು ಸರ್.
ಹಾ ಹಾ
ಆಮೇಲೆ ಟಿ ಸಿದು ಇಡೀ ಬನ್ನಿ ಸರ್ ಅದ.
ಈಗ ಒಂದು ಟ್ರಾಕ್ಟ್ರ್ ಹೋಗೋಕ್ಕಾಗಲ್ಲ, ಏನಾದರೂ ಒಂದು ಮಿಷನ್ ಹೋಗೋಕ್ಕಾಗಲ್ಲ, ಎಲ್ಲ
ಏನಂದ್ರು ಕಂಪ್ಲೇಂಟ್ ಕೊಟ್ಮೇಲೆ ಏನಂದ್ರು?
ಏ ಬರ್ತೀವಿ ಅಂತಾರೆ ಸರ್.
ಮಾಡ್ತೀವಿ ಅಂತಾರೆ, ಬರ್ತೀವಿ ಅಂತಾರೆ.
ಇವತ್ತು ಹೇಳಿನ ಸರ್ ಇಂಜಿನಿಯರ್ಗೆ, ಇಂಜಿನಿಯರ್ಗೆ ಹೇಳಿದ ನೋಡಿ, ಇಂಜಿನಿಯರ್ಗೆ ಇವತ್ತು ಹೇಳಿದ ನೋಡಿ, ಇವತ್ತು ಹೇಳಿ
ಎ ಡಬಲ್ ಇದು ಹೇಳ್ತಾರೆ, ಇಂಜಿನಿಯರ್ ಹೇಳ್ತಾರೆ. ಫೋನ್ ಮಾಡಿದ್ರೆ ಫೋನ್ ಮಾಡಿದ್ರೆ ಬಿಸಿ ಇತ್ತು, ಬಿಸಿ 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 ಟ್ಯೂನ್ ಇಟ್ಕೋತಾರೆ, ರಿಸೀವ್ನೇ ಮಾಡಲ್ಲ.
ಓಕೆ,
ಇವತ್ತು ಹೇಳಿದ ಸರ್ ಅವ್ರಿಗೆ, ಜೈ ಗೀತಾ ಮೇಡಮ್ ಅಂತ ಸರ್ ಅವರು ಬರ್ತೀವಿ ಅಂತ ಅಂದ್ರು ಸರ್.
ಹಾ ಹಾ
ಆದರೂ ಇದುವರೆಗೂ ಇನ್ನೊಂದು ಎರಡು ನಿಮಿಷ ಎರಡು ನಿಮಿಷ ಅಂತಾರೆ ಆಡ್ತಾರೆ ಸರ್. ಹೇಳಿ
ಈಗ ಅಷ್ಟು
ಐತೆ ಜಾತ್ರೆ ಏನೋ ಮುಗ್ದೋಗ್ಲಿ, ಈಗ ಜಾತ್ರೆ ಆದ್ಮೇಲೆ ಇದ್ ಮಾಡ್ಕೊಡ್ತೀನಿ.
ಅದೇ ಈಗ ಜಾತ್ರೆ ಆದ್ಮೇಲೆ ಏನೋ ಮಾಡ್ಕೊಡ್ತೀನಿ ಅಂದವ್ರೆ.
ಅದು ಯಾವಾಗಿಂದ ಹಂಗೆ ಅಂದ್ರೆ ಸರ್, ಸುಮಾರು ರೀತಿ
ಈ ತರ ಎಷ್ಟ್ ಸಲ ಅಂದವ್ರೆ?
ತುಂಬ ಸಾರಿ ಆಯಿತು ಸರ್, ಸುಮ್ಮನೆ ಅನ್ನೋದಾಯ್ತು, ಮಾಡೋದಾಯ್ತು ಅದು.
ಹಂಗೆ ಅಂದ್ರೆ ಸರ್ ಹೇಳಿ. ಹಾಂ ಹಾಂ, ಈಗ ಈ ಅವ್ರದ್ದು ಅವ್ರ ಕೆಲಸ ಸಹ ಇದು, ನಮ್ಮ ಕೆಲಸ ಅಲ್ಲ.
ನಂಗೆ ಮೂರನೇ ತಾರೀಕು ಫೋನ್ ಮಾಡಿ.
ಜೆ ಸಿ ಬಿಲಿ ತಳಿಸಿರೋ ಸರ್ ಈ ಕಂಬನ.
ಹೇಳಿ,
ನೀವೇ?
ಹಾಂ,
ಹಾ ಹಾ.
ಇದು ನಮ್ಮ ಕೆಲಸ ಅಲ್ಲ ಸರ್.
ಫುಲ್ ಈ ಕಡೆ ಬಂದಿತ್ತು.
ಅದೇಳಿ,
ನಾವು ಇಲ್ಲಿ ಹೋಯ್ತಿರೋ ಜೆ ಸಿ ಬಿ ಕರ್ಸ್ಬಿಟ್ಟು ತಳಿಸಿರೋ ಸರ್ ನಾವು.
ಇದು ನಮ್ಮ ಕೆಲಸ ಅಲ್ಲ, ಇದು ಇಂಜಿನಿಯರ್ ಮಾಡ್ಬೇಕಾದ ಕೆಲಸ ಸರ್.
ಅಕಸ್ಮಾತ್ ಯಾರಿಗಾರು ಪ್ರಾಣಾಪಾಯ ಆದ್ರೆ
ಅದು ಅವ್ರು ತ ಅವರು
ಹಾಂ,
ಏನು?
ಜೆ ಸಿ ಬಿ ಅವರು ತಳ್ಳಲ್ಲ ಅಂತ ನಾವು ನಾವೇನಾರು ಆಗಿ ಬಿತ್ಕೊಂಡು ಇದಾಯ್ತು, ಈಗ ಏನಾದ್ರು ಮಾಡ್ತಿರ್ತಾರ.
ಆಮೇಲೆ ಒಂದು ಸಹ ಇಪ್ಪತ್ತೈದು ಇಪ್ಪತ್ತೈದು ಪಂಪ್ ಸೆಟ್ ಇಪ್ಪತ್ತೈದು ಕೆ ವಿ ಟಿ ಸಿಗೆ ಸಹ ಬರೀ ನಾಲ್ಕೇ ಬಾವಿ ಇರಬೇಕು. ಈಗ ಎಂಟು ಬಾವಿ ಅವ ಸಹ, ಈಗ ಲೋಡ್ ತಡೀತಾ ಇಲ್ಲ ಇದಳಿ.
ಈಗ ನಮ್ಮ ಹುಡುಗರು ಬರ್ತಾರೆ, ಸಣ್ಣ ಪುಟ್ಟ ಗೊತ್ತಿಲ್ಲ ಬಂದ್ಬಿಟ್ರವ.
ಹಾಂ
ಬೆಳಗಿನ ಟೈಮ್ ಕರೆಂಟು, ನೈಟ್ ಕರೆಂಟ್ ಇರ್ತದೆ. ಯಾವ ಟೈಮಲ್ಲಿ ಬಂದು ಕೈ ಹಾಕ್ಬಿಟ್ರೆ ಬಿದ್ದವ್ರು ಏನು ಮಾಡೋದು ನಾವು ನೋಡಿರ್ತಾರ.
ಹಾಂ, ಎಂಟು ಎಂಟು ಬಾವಿ ಅವ ಸಹ.
ಎಲ್ಲ ನೀರಾದಿರ್ತದೆ, ಯಾವ ಇರ್ತದೆ
ಆಮೇಲೆ ಇನ್ನೊಂದು ಅಲ್ಲಿ ನೋಡಿ ಬನ್ನಿ, ಟಿ ಸಿ ನೋಡಿ ಬನ್ನಿ, ಟಿ ಸಿ ಆ ಥರ ಆಗ್ಬಿಡ್ದು ಅಂತ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಆಲ್ಗೋಡ್ದು ದಮಯನ್ ಬೋರ ಟಿ ಸಿ ಸಹ. ಇದು ಮೆಸ್ಕಾಮ್ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸೇರೋದು ಟಿ ನರಸೀಪುರದವರು.
ಬೇಡವಾ
ಇದು ಜೆ ಇ ಗೀತಾ ಮೇಡಮ್ ಅಂತ ಬರ್ತದೆ ಸರ್ ಇದು.
ಸರ್?